Hi friends, Canara bank ಗ್ರಾಮೀಣ sva udyoga tarabeti ಸಂಸ್ಥೆಯವರು ಜೇನು ಸಾಕಾಣಿಕೆ ತರಬೇತಿಯನ್ನು ಫ್ರೀಯಾಗಿ ನೀಡ್ತಾ ಇದ್ದಾರೆ. ಯಾವಾಗಿಂದ ಸ್ಟಾರ್ಟ್ ಅಂತಂದರೆ ಜನವರಿ ಏಳರಿಂದ ಜನವರಿ ಹದಿನಾರನೇ ತಾರೀಕಿನವರೆಗೂ ನಿಮಗೆ ತರಬೇತಿ ಇರುತ್ತೆ. ಹತ್ತು ದಿನದ ತರಬೇತಿ ಫ್ರೆಂಡ್ಸ್. ಹತ್ತು ದಿನ ನೀವು ಫ್ರೀಯಾಗಿ ಈ ಒಂದು ತರಬೇತಿಯನ್ನು ಮುಗಿಸ್ಬೋದು. ಬಿ ಪಿ ಎಲ್ ಕಾರ್ಡ್ ಯಾರೆಲ್ಲ ಇರ್ತಾರಲ್ವ ಅವರಿಗೆಲ್ಲರೂ ಕೂಡ ಮೊದಲ ಆದ್ಯತೆಯನ್ನು ನೀಡ್ತಾರೆ. ಇಂಡಸ್ಟ್ರಿಯಲ್ ಏರಿಯಾ ಹೆಗಡೆ ರಸ್ತೆ ಕುಮಟಾದಲ್ಲಿ ಈ ಒಂದು ತರಬೇತಿಯನ್ನು ನೀಡ್ತಿದ್ದಾರೆ ಫ್ರೆಂಡ್ಸ್. ಹಾಗೆ ನಿಮಗೆ ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಡೆ ಇರಬೇಕಾಗತ್ತೆ ಏಜ್ ಲಿಮಿಟ್. ಹತ್ತಿರ ಇರುವಂಥವರಿಗೆ ಮೊದಲ ಆದ್ಯತೆ ನೀಡ್ತಾರೆ. ಅಂತಂದರೆ ಈಗ ಸಮೀಪ ಇರುವಂಥ, ದೂರದಿಂದ ಬಂದವರಿಗೆ ಮಾಡಿಕೊಡ್ತಾರೆ. ದೂರದಿಂದ ನೀವು ಬಂದಿದ್ದರೂ ಕೂಡ ನಿಮಗೆ ಕುಮಟಾದಲ್ಲಿ ತರಬೇತಿಯನ್ನು ನೀಡ್ತಾರೆ. ಹತ್ತಿರ ಇರುವಂಥವರಿಗೆ ಮೊದಲ ಆದ್ಯತೆಯನ್ನು ನೀಡ್ತಾರೆ ಫ್ರೆಂಡ್ಸ್. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಈಗ ಮೊಬೈಲ್ ನಂಬರ್ ಹೇಳ್ತೀನಿ, ಅವರಿಗೆ ಕಾಲ್ ಮಾಡಿ ನೀವು ಜಾಸ್ತಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಬೋದು. Nine four four nine eight six triple zero seven ಈ ಒಂದು ನಂಬರಿಗೆ ಕಾಲ್ ಮಾಡಿ ತಿಳ್ಕೊಳ್ಳಿ ಫ್ರೆಂಡ್ಸ್. ಫ್ರೀಯಾಗಿರುತ್ತೆ ಊಟ, ವಸತಿ ಹಾಗೆ ತಿಂಡಿ, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಎಲ್ಲ ಕೂಡ ಊಟ ತಿಂಡಿ ಎಲ್ಲ ಕೂಡ ಫ್ರೀಯಾಗಿರುತ್ತೆ. ನೀವು ಫ್ರೀಯಾಗಿ ಹೋಗಿ ಫ್ರೀಯಾಗಿ ಬರ್ಬೋದು. ಯಾವುದೇ ಅಮೌಂಟನ್ನು ಫೀಸನ್ನು ಕಟ್ಟುವ ಅಗತ್ಯತೆ ಇಲ್ಲ. ಈ ತರಬೇತಿಗೆ ಹೋದಾಗಿನಿಂದ ಬರೋವರೆಗೂ ಫ್ರೀಯಾಗಿ ನೀವು ತರಬೇತಿಯನ್ನು ಪಡ್ಕೊಳ್ಬೋದು. ಹತ್ತು ದಿನ ತರಬೇತಿ ಇರುತ್ತೆ. ಒಳ್ಳೆ ರೀತಿಯಲ್ಲಿ ತರಬೇತಿಯನ್ನು ಕೊಡ್ತಾರೆ ಫ್ರೆಂಡ್ಸ್. ಯಾರೆಲ್ಲ ಸ್ಕೂಲು ಕಾಲೇಜನ್ನು ಮುಗಿಸಿ ಮನೆಯಲ್ಲೇ ಇರ್ತೀರಲ್ವ ಅವರೆಲ್ಲರೂ ಕೂಡ ಈ ಒಂದು ತರಬೇತಿಗೆ ಜಾಯ್ನ್ ಆಗಿ ಸ್ವ ಉದ್ಯೋಗವನ್ನು ಮಾಡುವವರು ಮಾತ್ರ ಜಾಯ್ನ್ ಆಗಿ ಫ್ರೆಂಡ್ಸ್. ಇದರಿಂದ ಸ್ವ ಉದ್ಯೋಗವನ್ನು ಮಾಡ್ಬೋದು ನೀವು ಈ ಒಂದು ತರಬೇತಿಯನ್ನು ಪಡ್ಕೊಂಡ್ರೆ. ನೀವು ತರಬೇತಿಯನ್ನು ಪಡೆದೇ ಆದಮೇಲೆ ನೀವೇನಾದರೂ ಈ ಒಂದು ಸ್ವ ಉದ್ಯೋಗನ ಮಾಡಬೇಕು ಅಂದರೆ ಅವರೇ ಕೂಡ ನಮಗೆ ಹೆಲ್ಪನ್ನು ಮಾಡ್ತಾರೆ, ಎಲ್ಲಿಂದ ಆ ಒಂದು ಜೇನು ಸಾಕಾಣಿಕೆಯನ್ನು ಮಾಡಬೇಕು ಅಂತ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ಅಂತಂದರೆ ಈಗ ಬೈಕ್ ರಿಪೇರಿ ತರಬೇತಿ ಆಗಿರ್ಬೋದು, ಹಾಗೆ ನಿಮಗೆ ಯಂತ್ರ ರಿಪೇರಿ ಆಗಿರ್ಬೋದು, ಎಲ್ಲ ಕೂಡ ತರಬೇತಿಯ ವಿವರವನ್ನು ಈ ಒಂದು ಚಾನಲಲ್ಲಿ ಹಾಕ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಒಂದು ಚಾನಲನ್ನು. ಹಾಗೆ ನೋಡ್ತಾ ಇರೋದು Bhadra Nayak Vlogs YouTube channel. ಮುಂದಿನ ವಿಡಿಯೋ ಮತ್ತೆ ಭೇಟಿಯಾಗೋಣ. ಯಾರೆಲ್ಲ ಕೊನೆವರೆಗೂ ಕೂಡ ನೋಡಿ ಎಲ್ಲರೂ ಕೂಡ thanks for watching. Bye bye.